ಸಂತೆ ಮತ ಪೊಂಡ ಶ್ವಾಸ ತುತ್ತೋದು ಬಿನ್.
ಒಂದು ಆನ್ಲೈನ್ ದೀದಿನಿ.
ವಾವ್, ಆನ್ಲೈನ್ ಯಾವುದು?
ಇದಕ್ಕೆ ಪೋರಣಿದ್ದೆ.
ಕಾರ್ದ ಉಂಟು ಅರ್ಪು ಕುಜಾಲ್.
ಅಲ್ಲ. ನಲಾಟ್ ಕೊಂಡಾನ ಒಳ್ಳೇದು.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ಒಂಜಿ ಎರಡು ದಿನ ಬ್ಯಾಂಗ್ಳೂರು ಪೋದಿತ್ತೆ. ನಮ್ಮ ಅಷ್ಟಮಿ ದೈಸಿರ ಬಾರಿ ಒಂಜಿ ಪೊರ್ಲುದ ಪ್ರೋಗ್ರಾಮ್ ಪೋದಿತ್ತೆ. ನಮ್ಮ ತುಲ್ತಕ್ಲು ಮಸ್ತ್ ಜನ ತಿಕ್ಕೇರು, ಫ್ರೆಂಡ್ಸ್ನಕುಲು. ಕುಡ್ ಬ್ಯಾಂಗ್ಳೂರು ಬಾರಿ ಒಂಜಿ ಬೃಹತ್ ಸಂಖ್ಯೆಡ್ ನಮ್ಮ ತುಳುವೆರ್ ಉಲ್ಲೇರಂದು ನನಗೆ ಗೊತ್ತಾಂಡ್. ಪನ್ನಗ ಆತ್ ಕ್ರೌಡ್ ಇತ್ತಂಡು. ಅಂಚ ಇನ್ನಿತ್ತೆ ಬತ್ತ ಇಲ್ಲಾಡೆ ನಮ್ಮ ಗಂಗಮ್ಮ ಉಲ್ಲೇರು. ವಿಷಯದ ಪನ್ನಗ ಒಂಜಿ ಪಾತೆರ್ ಪದರ್ಕ ಬಲೆ ಪೋಯ್. ಅಂಚೆ ನಮ್ಮೊಂಜಿ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದಿನಕ್ಲು ಒಂಜಿ ಗಂಟೆ ಬೊಟ್ಟುದು ಸಬ್ಸ್ಕ್ರೈಬ್ ಮಲ್ಪಲೆ. ಬಲೆ ಪೋಯ್.
ಎನ್ನಡ ರಡ್ಡು ಮೂರು ಜನ ಕೇಂಡೇರು. ಎನ್ನಡ ಮೊಬೈಲ್ ಉಂಡು, ಆಯ್ತು. ಒಂದು Vlog ಒಂದು ಮಲ್ಪರೆ ಆಪುಜಿ ಎಂಕ್, ವೀಡಿಯೋ ಮಲ್ಪರೆ ಆಪುಜಿ.
ಎರಡು ಮೊಬೈಲ್ ಉಂಡು, ಒಂಜಿ ಸ್ಯಾಮ್ಸಂಗ್ ಮೊಬೈಲ್ ಉಂಡು. ಅವು ಒಂಚೂರು ಬಂಗೋಡು ಅದೇ.
ಹಾಂ, ಬಂಗ ಉಂಡು.
ದಾತಿನ.
ಒತ್ತಾರೆ ಮತ್ತೆ ಆಪುಜಿ.
ಓದವನ್ನ.
ಪಕ್ಕ ಪಕ್ಕ ಚಾನಲ್ ಮಲ್ಪರೆ ಆಪುಜಿ ಎಂಕ್.
ದಾನೆ?
ಅವು ಒತ್ತಾರೆ ಓಡಿ ಓಡಿ ಪೋಂಡ ಐಕಾದ್ರ.
ಹಾಂ, ಅಂಚ ಬೊಕ್ಕ ವಿಷಯದ ಬನ್ನಗ ಮರಳು ಬೋನಸ್ ಆಗಿದೆ ಇವರಿಗೆ.
ಬೋನಸ್ ಆತನು.
<laughs> ಇನ್ನಿ ಅಕ್ಕಗಾಯ್ಜ ಬೋನಸ್ ಇರ್ನ?
ಅಕ್ಕಗಾತ ಕೋಡೆ.
ಹಾಂ?
ಕೋಡೆ ಅಕ್ಕಗಾತ.
ಈರದಾದ ಕೊರಿಯರ್?
ಎಂಕ್ ಬಿರಿಯಾನಿ ಉಪ್ಪು.
<laughs> ಆ ಬೊಕ್ಕ ಪನ್ನಿತ್ತೇರು, ಎರಡು ಮೂರು ಜನ ಪನ್ನೇರು, ಮೀರ ಮಗಕ್ ಒಂದು ಡ್ರೆಸ್ ಬರ ಕಂತು ಕೊಡ್ತಾರತ ಇಂಕ್. ಅಂಚ ಇರೇಗಲ ಒಂಜಿ ಕಂತು ಕೊರೋಡಿಗೆ.
ಅಂದ್ ಕೊರಡುತ್ತ ಸೀರೆ ಐಕೆ ಬನ್ನಿ. ಈ ಬೆಂಗಳೂರು ಬೋತಾತ ಒಂಜಿ ರಡ್ಡು ನೈಟ್ ಬತ್ತ ಗೊತ್ತ ಅವನ್ನೇ ಐಕೆ.
ಅರೆಗಂಜಿ ರಡ್ಡು ನೈಟ್ ಬತ್ತ ಬೈದ ಅವಿತಾರೆ ತೈದ ಒಂದಿಜ್ಜಿ. ಇನಿ ವಿಷಯದಾದ ಪನ್ನಗ ಗಂಗಮ್ಮ ಅವರು ಫಸ್ಟ್ ಅರಪ್ಪಗ ಮದ್ಮೆದಪ್ಪಗ ಬಾಯ್ಕೆ ದಿನ ಸಾರಿ ಉಂಡುಗೆ ಸೀರೆ ಪನ್ಪೇರ್ಗೆತ್ತೆ. ಬಲೆ ಪೊಯ್ ತೂದರ್ಕ. ಗಂಗಮ್ಮ ದಾದ ಪುದಾರಿಗೆ ದೀಪಿನಿ ಟೆಕ್ಸ್ಟೈಲ್ಸ್.
ಟೆಕ್ಚರ್ಸ್.
ಬಲೆ ಅಂದರೆ ತುಲೆ ಇವತ್ತು ಸಾರಿ ಮಳಿಗೆ ಗಂಗಮ್ಮ ಇವರು ಎಲ್ಲ ತೆಗೆದಾಕ್ತಿದ್ದಾರೆ ಕಬಾಟಿಂದ. ದಾದೇವ ಪನ್ಪೇರುತ್ತೆ ಏಪ ಪೂರ ತುತ್ತಿರ ಪನ್ಪೆ ತುಲೆ ಪನ್ಪೇರುತ್ತೆ. ಸೀರೆ ಇಜ್ಜಿ ಇಜ್ಜಿ ಪನ್ಪೇರು ಭರಣಿ ದೀತಲಕ ದೀತಾರಮ್ಮ ಒಂದೇನು ಈತ್ ಸೀರೆ ಎತ್ತದು ಆರು ಒಡೇ ಒಂಜಿ ಮದುವೆ ದಡೆ ಫೋಂಡಲ್ಲ ಆತ ಮದುವೆ ಕತ್ತು ನಮ್ಮ ಸಂತೆ ಮತ ಪೊಂಡ ಶ್ವಾಸ ಇದೆ ತುತ್ತೋದು ಬಿನ್ ಶ್ವಾಸ ಇದೆ ಫ್ಯಾನರ್. ಬಲೆ ಬಾ ಕುಲ್ಲೆ ಬಲೆ ಇಲ್ಲ ಕುಲ್ಲೆ ಮ್ಯಾಮ್. ಗಂಗಮ್ಮ ಅವರು ಕೂತ್ಕೊಳ್ಳಿ. ಈಗ ನೀವು ಹೇಳಬೇಕು, ಆಯ್ತಾ? ಹಾಂ, ಯಾವುದು?
ಉಂದಾ?
ಹ್ಞೂ ಹ್ಞೂ.
ಒಂದು
ಆ ಬುದಾರ ಬಚ್ಚ.
ಪಚ್ಚು.
ಹಾಂ.
ಪಚ್ಚು ಬಿದ ಹಿಡ್ದು ಕಂದಿನ.
ಹಾಂ.
ಒಂದು ಎನ್ನ ಅಪ್ಪ ಇಲ್ಲ ಇಲ್ಲೋ ಕೇಳ್ದ.
ಓ, ಇಲ್ಲೊಕ್ಕಿಲ್ದ ಏರ್ ಕೊಡ್ತೀನಿ ಇಲ್ಲಕ್ಕಿಲ್ದಲ್ವಾ?
ಒಂದು ಮಗಲ್ದಿದ್ದೀನಿ.
ಏರ್ ಮಗಲ್?
ಧನುಸಿರಿ.
ಓ, ಧನುಶ್ರೀ ಅವರಿಂದ. ಹಾಂ, ಇತ್ತಿನ ಪೂರ ಫ್ಲಿಪ್ ನೆಟ್ ದೆತ್ತೋದು ಅಮೆಝಾನ್ ಕಾಸು ಏರ ಎನ್ನ ತಿನ್ನ. ಹಾಂ, ಎನ್ನಾತವು ಕಾಸು.
ಒಂದು.
ಹಾಂ, ಇದು?
ಒಂದು ಆನ್ಲೈನ್ ದೀದಿನಿ ನಾನು.
ವಾವ್, ಆನ್ಲೈನ್ ಯಾವುದು? ಆನ್ಲೈನ್ ಇದು ಹೆಸರು?
ಗೊತ್ತಿದ್ದೈತೆ.
ಪಲ್ಲೆ.
ಗೊತ್ತಿದ್ದೆ.
ಹಾಂ, ಇನ್ನು?
ಒಂದು ಆನ್ಲೈನ್ ದೀದಿನ.
ಹಾಂ, ಈತು ಆನ್ಲೈನ್ ದೆತ್ತದು ಗುಡ್ಡ.
ಪಪ್ಪ ದೆತ್ತಿನ.
ಓ.
ಒಂದಿನ ಪಪ್ಪ ದೆತ್ತಿನ.
ಓ, ಪಪ್ಪಲ ಎತ್ತು ಕೊಡ್ತೀರಾ? ನಿಕ್ಲು ದೂರ ಹೋಗ್ತೀನ ನಿಕ್ ಶಾಪಿಂಗ್?
ಆನ್ಲೈನ್.
ಆರು ಆರ್ಡ್ರ್ ಮಾಡ್ತೀನಿ ಇರ್ದು.
ದೆತ್ತೀನಿ. ಇಲ್ಲ, ಒಂದೆನ್ನ ಇಲ್ಲ ಅಡ್ತಿನ ಸೀರೆ.
ಹಾಂ.
ಇಲ್ಲಾಡು.
ಹಾಂ.
ಇಲ್ಲ, ಒಂದು ಸಾವಿರದಾಗ ಹೆಂಗೆ ಕೊಡ್ತೀನಿ.
ಹಾಂ, ಅವನ ಕೊರ್ಪಿನ ಒಂಜಿ ಕ್ರಮ ಉಂಡತೆ.
ಕ್ರಮಂಡತ.
ಹ್ಞೂ, ಓ, ಏರ್ ಕೊಡ್ತೀನಿ ಒಂದು ಸಾರಿ?
ಒಂದು ಅಮ್ಮಿ ಲೋಲಸಿ.
ಲೋಲಾಕ್ಷಿ ಅವರು. ಹಾಂ, ಬೇರೆ?
ಒಂದೆನ್ನ ಮಲ್ಲಕ್ಕನ ನಡುವೊಂದಕ್ಕನ ಪಕ್ಷಿ ಇರುತ್ತ.
ಪಕ್ಷಿ ಇರತ್ತಾ? ಹಾಂ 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 ಹಾಂ.
ಪಕ್ಷಿ ಇರುತ್ತ.
ಹಾಗೆ.
ಒಂದೆನ್ನ ಮದ್ಮೆದ ಮೇಲ್ಸೀರೆ.
ಅಂಚ ಬಂಡ?
ಮದ್ಮೆದ ದಾರೆ ಅರ್ಧ ತುತ್ತುನ.
ಏರ್ ತುತ್ತಾರೆ?
ನಮ್ಮ ಅವಳು ಕಟೀಲು.
ಹಾಂ, ಬೊಕ್ಕ ಕವರ್ ದಿಯಾರ ಯಾರ್ಪನದ ಕವರ್ ಎದ್ದೀತೀರಿ?
ಕವರ್.
ಅವೇರು ಕವರ್ ನೆನಪುಂಡು ಈಗಲೇ?
ನೆನಪುಂಡು.
ಏರ್ ಏರ್ ದೀತೀರಿ?
ಬೂಕುಡು ಮತ್ತು ದಿವಸ ಕೊಡ್ತೀವಿ ಗೊತ್ತು. ಒಂದು ಮತ್ತೆ ಇತ್ತಿನ ಸೀರೆ.
ಈತ್ ಸೀರೆ ಎಳಿತದು ಆ ಶ್ವಾಸದ ನೀಲಿದ ಸೀರೆ ಎಂದು ತರೋ ಪರತ ಇರು.
ಒಂದು ಬ್ಯಾಂಗ್ಳೂರ್ದ.
ಏರ್ ಕೊಡ್ತೀನಿ ಬ್ಯಾಂಗ್ಳೂರು?
ದೇಯಿಕ.
ಹಾಂ.
ದೇಯಿಕ.
ದೇಕ ಎಲ್ಲಿದ್ದಾಳೆ ಇವಾಗ?
ಮನೆಯಲ್ಲಿದ್ದಾಳೆ ಪಾಪ. ಇದಕ್ಕೆ ಪೋರಣಿದ್ದೆ.
ಇರೇ ಸೀರೆ ಕೊಡ್ತಾ ಯಾಕನ?
ಹಾಂ.
ಹಾಂ.
ಕೊಡ್ದ ದೇವರನ್ನ.
ಹಾಂ, ಒಂದು ಇರು ಏಲ ಉಂಟು ದೇತ ತೆಗೆದಿನದ?
ಹಾಂ.
ಏತೆ ಒಂದು ಏತೆಗೆ ತೆಗೆದಿನ?
ಅವನು ಮುನ್ನೂದಕ್ಕೆ.
ಹಾಂ, ಎಸ್, ಒಂಜಿ ಏರಿದಿನ ಆತ. ಇದು ಒಂದು ಲಾಸ್ಟ್ದ.
ಓ.
ಅವು ಅವು ಸಿ ಮದಿಮೆದ ಸೀರೆ ಅಂತ ಒಯ್ಪ ಪಂಡತಮ್ಮ.
ಹಾಂ, ಅವು ಓಲ್ದಿತ್ತು ಗೊತ್ತು.
ಏ ಹಾಂ, ಅದು ತುತ್ತೊಂದತ್ತಲ್ಲ ಕಾಲೇಜ್.
ಕಾಲೇಜ್.
ಹಾಂ.
ಪೋಪುಜಲು.
ದಾಗ್?
ಸೀರೆ ಪೊಣ್ಣಾಗ್ತಾಳೆ.
ಬೊಕ?
ಇತ್ತೆ ಸುತ್ತುನತ್ತಂದು.
ಅಂಚನ ಸೀರೆ ತುತ್ತೊಂದು ಹೊಡ್ಡು ತೊಡೆ ಕೊಂಡಲ್ಲಮ್ಮ ದಾಗ್?
ಮರ್ಯಾದಿ.
ಹಾಂ ಹಾಂ ಹಾಂ, ಇಜ್ಜಿಂಡ ಇತ್ತೆದ ಡ್ರೆಸ್ ಎಂಚಮ್ಮ?
ಇತ್ತೆ ದೇಶ ಮತ್ತೆ ವಾಣ ಮುಂಡೆಂಡು.
ಪಲ್ಲೆ, ಈ ನಿಕಲ್ನ ಸ್ಟೈಲ್ ಎಂಚ ನಮ್ಮ ಡ್ರೆಸ್ ಲಂಗರ್ ಹಾಕ್ಯ?
ಎಂಗುಲು ಮಲ್ಲೆಲ್ಲ ಮುಟ್ಟ ಪಂಗರ್ ಹಾಕಿ.
ಬೊಕ್ಕ?
ಇದಕ್ಕೆ ಸೀರೆ.
ಹಾಂ.
ಇತ್ತೆ ಎಂಚೋನಿ ಇತ್ತೆಮ್ಮ?
ಇತ್ತೆ ಚೂರು ದೇರ್ಬೇಕ ಮಾತ.
ಹಾಂ, ಫ್ಯಾಷನ್.
ಫ್ಯಾಷನ್.
ಹಾಂ.
ಇತ್ತದ ಮಾತ ಪನ್ಪಿನಿ ಬರ್ಚಿ.
ಎಂಚೋನು ಇತ್ತದ ಪ್ಯಾಂಟ್ ಡ್ರೆಸ್ ಮತ್ತು ಇತ್ತೆ ಬಾಯ್ಸ್ ಆನುಲೇನ ಪನ್ಲೆಗೆ ಎಂಚೋನಮ್ಮ ಹಂಗೆ?
ಮರಂಬುದು ಅರ್ಧ ಮಿತ್ತೆ.
ಆ ಆನುಲೇನಮ್ಮ?
ಆನ್ಲೈನ್ ಇತ್ತೆ ಬೋಂಡು ಮರಂಬು ತಿರ್ತುಂಡ.
ಆನುಲೆ ನಿಜ್ಜಮ್ಮ, ಪ್ಯಾಂಟ್ ಇಜ್ಜ ಆನುಲೇನ?
Jeans pant.
ಹಾಂ.
ಪೈರನ್.
ಹಾಂ.
ಏಷ್ಟಿ.
ಏಷ್ಟೆ ಬೇತೆ?
ಮುಂಡು.
ಹಾಂ, ಪೊನ್ನುಲೇನ?
ಪೊನ್ನುಲ ಜೀನ್ಸ್ ಪ್ಯಾಂಟ್.
ಹ್ಞೂ.
ಸಾಲು ಟಾಪು.
ಹಾಂ, ಬೇತೆ?
ಮನ್ಪಿನಿ.
ಅಪ್ಪ ನೀರು ಪೊನ್ನುಲೆಲ್ಲ ಸ್ಟೈಲ್ ಇಜ್ಜಿ ಪನ್ಪಿನ?
ಪೊನ್ನುಲ ಇತ್ತೆ ಸ್ಟೈಲ್ ಉಂಡು.
ಎಂಚ ಉಂಡು ಸ್ಟೈಲ್?
ಎಂಚ ಮಲ್ಪುರಂಚ.
ಬೊಕ್ಕ ಕಡೆ ಆನ್ಲೈನ್ ಮೊರಂಬು ತಿರ್ತು ಇಜ್ಜಿ ಬಂಡ.
ಪೊಂಜ ಪೊಂಜ.
ಐಗೀರ್ ಪನ್ಪಿನಿ ಒಂಚೂರು ಸಂಸ್ಕೃತಿ ಪಂಡ ಸೀರೆ ತೊದ ಬೋಡು ಪನ್ಪಿನ? ಹಾಂ.
ಸೀರೆ ತುತ್ತೊಂದು ಪೋಂಡೆ ಡ್ಯಾನ್.
ಹಾಂ ಹಾಂ, ಆಲು ಒಂಚ ಪೋಲೆ ಬೊಕ್ಕ. ಹಾಂ.
ಆಮೇಲೆ.
ದಾಯೆ?
ವೈಟ್ಲ ಹೋಪ.
ವೈಟ್ಲ ಪಂಡ ಬೈ.
ಚಡ್ಡಿಡ್.
ಹಾಂ, ಓಕೆ.
ಬರ್ಮುಡ ಚಡ್ಡಿಡ್.
ಹಾಂ, ಅಂಚ ಅಂಚ. ಹ್ಞೂ, ಅದೇ.
ಅಜ್ಜಿ ದಾದ ಆವಿ ಪಾಡು ಹೆಂಗೆ ಗೊತ್ತು.
ಅವ ಈರನೊಂಜಿ ಎಡಪಾದ ದಾರಂಜಿ ಅಮ್ಮ ಈರನಾಗ ಏಪಲ ತೂಪೆರಿಗೆ ಆರ್ ಪಂಡೇರು.
ಅಂದ ಕೇಂಡ ಬನ್.
ಆರ್ನ ಬತ್ಕೇನುವರಿಗೆ ಒಂದು ಆರ್ನ ಗಂಗಮ್ಮಕ್ಕನ ಒಂದು ಲಾಗ್ ದೆಪ್ಪುಲೇನು ಅರೇನು ಕೇಂಡ ಪಂಡಾರ? ಹಾಂ.
ಕೇಂಡ ಬಂಡೆ ಆಂಡತ.
ಈತೆನ ಸಾರಿ?
ಸಾರಿ ಉಂಡು ನನ್ನ ದೆಪ್ಪುಂಡ ಸಾರಿ ನಾನು.
ಒಂದು ಪೂರ ಓಲ್ದೇ ದಿನ ಸಾರಿ?
ಒಂದು ಪೂರ ಓಲುಂಡು.
ಹ್ಞೂ.
ಉದ್ಯಾವರಡು.
ಉದ್ಯಾವರಡು ದಾದ ಜಯಲಕ್ಷ್ಮಿ ಸಿಲ್ಕ್ಸ್.
ಹ್ಞೂ.
ಬೇತೆ?
ಸೀರೆ.
ಹಾಂ.
ಸೀರೆ ಮದ್ಮೆಗೆ ಉದ್ಯಾವರದಿಂದ ಪೂರ ಉಂಡು, ಏಪ ಏಪದ ಸೀರೆ ಮಾತ್ರ ಉಂಡು.
ಇರ ಕಂಡ ನೀರು ಮೋಕೇಡ್ ಕೊಡ್ತೀನ ಸೀರೆ?
ಮೋಕೇಡ್ ಕೊಡ್ತೇನೆ ಸೀರೆ, ವಾರ ಪಲ್ಲಿಗೆ ಮೈತಿದಿಗೆ ಕೊಡ್ತೆ.
ಅಜ್ಜಮ್ಮ ಕೊಡ್ತಿದ್ದೀರಾ?
ಅಜ್ಜ ಕೊಡ್ತಿದ್ದೀ.
ಹಾಂ, ಅರ್ಧೇನು?
ಅಜ್ಜಮ್ಮ ಸೀರೆ ಕೊಡ್ತಿದ್ದೀರತ್ತ.
ಬೊಕ್ಕದ ಕೊಡ್ತೇನೆ.
ಅದು ಬಂಗಾರ.
ಉಂಡು ಬಂಗಾರ ಇತ್ತು.
ಬಂಗಾರ ನಿನ್ನ ಪಪ್ಪ ಇದೆ.
ಅದು ಬಂಗಾರ ಇತ್ತು ಉಂಡಿ.
ಬಂಗಾರ ಇದೆ ಉಂಡು.
ಅವೆ ಬಂಗಾರ ದೇಯ್ದಿರ ಬಂಗಾರ ಉಂಡು.
ಮಾರ್ದೇರು ಬಡ್ಡಿದೆ.
ಬೇರೆ ನನ್ನ ಬಡ್ಡಿದೆ ಹತ್ರ ನಾನು ವಾ ಬರ್ತಾರೆ ಲಾಗ್ಸ್. ಆ ಏರಿಯಮ್ಮ? ಆ ಕಂತವನ ಕಂತದಾರ ನಾನಾರೇ ಲಾಗುಲ ಬುರ್ಚಿ ಇದಾಲ ಬುರ್ಚಿ ಇದುಲೆ.
ಬೊಲ್ದು ಗೋಜು.
ಓ, ನೀ ಎಂತ ಬಿಳಿ ಕೂದ್ಲ?
ಅತ್ತೆ ಅವಳ್ತ ದೇವರು.
ಅಮ್ಮ, ಒಂದು ಆದಿವಾಸಿ ಹೇರ್ ಆಯಿಲ್ ಪಾಡೋಡು.
ಆದಿವಾಸಿ.
ಹೇರ್ ಆಯಿಲ್ ತಲೆಗೂ ಜ್ವರ ಉದ್ದ.
ನನ್ನ ಕನ ಈ ಕಂಚು ಮತ್ತೆ ಬನ್ನು ಆಗಿ ಅದು ಹೋಗುದು.
ಅತ್ತೆ ಅವು ಇರೇ ಇರೇ ಕಾರ್ದಾಂಡು ಬರ್ಪು ಕುಜಾಲ್.
ಅಲ್ಲ.
ಹ್ಞೂ.
ನಲಾಟು ಕೊಂಡನು ಒಳ್ಳೆಯದು.
ಇವತ್ತು ಗಂಗಮ್ಮ ಆರು ಸಾರಿ ಬೊಕ ಮದಿಮೆದ ಸಾರಿ ಒಂಚೂರು ಬಾರಿ ಬಂಗೋಡು ಉಂಡು ಗೆವ್ಲೆ ಅಂಚ ಬಾಯ್ ಬಾಯ್ಗೆ ದೋಸೆ
ಬೈಕ್ ಬೈಕ್ ಇಜ್ಜಿ.
ದಾನೆ?
ಅವು ಕೊಡ್ತೆ.
ಏರೆ?
ಬಾವಿ ಬಿಡಿದಿ.
ದಾಯ್?
ಕೇರಳ.
ಡೊನೇಟ್ ಮಲ್ದಿ ನೀರು ಯಾ?
ಹಾಂ ಯಾ.
ಎಸ್, ಇವತ್ತು ತುಲೆ ಸಾರಿದ ಪ್ರಬಂಡನ್ ಬೊಕ್ಕ ಅಮ್ಮ ಆತ್ ಸೀರೆ ಇತ್ತದು ಶ್ವಾಸ ಇದೆ ನನ್ನ ತೂತೊಂದು ಒಪ್ಪರು.
ಸೊ ನಾನು ಎಡ್ಡೆ ಎಡ್ಡೆ ಮಗೆ ಇಂಚ ಆನಾಗ ಯಾನು ಪರವಾಸಿ ಎಡ್ಡೆತ್ತವು.
ಮಗೆ ಎಂಚನ ಬಣ್ಣಗ ಎಡ್ಡ ಎಡ್ಡ ಅನಾಗ.
ಎಡ್ಡೆ.
ಅಪ್ಪ ಶ್ವಾಸದ ಮುಗಿ ಎಂಗಲ ಶ್ವಾಸದ ಸಾಲ ಮುಗಿನ್ಗೆ ನನಜ್ಜಿ ಶ್ವಾಸ. ಅಂಚ ಬೊಕ್ಕಮ್ಮ ಕುಡೋರಿ ಮಾತೆಲ್ಲ YouTube ಮುರಣಿಂಜಿ ಪಂತೇರು ಸಕ್ಕರೆ ಜಾಸ್ತಿ ಬಾರ್ದಾರಿಗೆ ಚಾಕ್.
ಅಂದ ಅವು ನೀ ಇನ್ನಿನ ಪಾತೆ ಪಾತೆ ದೊಡ್ದಿನಿ.
ಆನೊಂಚೂರು ಸಕ್ಕರೆ ಹಿಂಗೆ ಆನ್ ಪರ್ತೆ ಚಾ ಆನ ಸಕ್ಕರೆ ಒಂಚೂರು ಕಮ್ಮಿ ಆದ ಒಂಚೂರು ಚಾ ಬಡಿ ಜಾಸ್ತಿ ಅದಿತ್ತು ಅಲ್ಲ.
ಅಂದ್.
ಹಾಂ, ಇರ ಮಗ ಲೈಕ್ ನೆರ್ತಲ್ಲ ಸೀರೆಗೆ. ಹಾಂ, ಒತ್ತೊಂಡಲ್ಲ.
ಅಂದ್ ಅಂದ್ ಅಂದ್.
ಅಂದಿಗೆ ಎಸ್, ಹಿಂಗೆ ನೆಕ್ಸ್ಟ್ ಲಾಗ್ ತಿಕ್ವ.
ಹಾಂ.
ಬೊಕ್ಕ ಬ್ಯಾಂಗ್ಳೂರ್ ವಿಷಯದ ಬನ್ನಾಗ ಅವ ಹಿಂಗೊಂಜಿ ಪೊಣ್ಣು ಸೆಟ್ ಆತನು ಬ್ಯಾಂಗ್ಳೂರ್.
ಅಂದ ಲೆಕ್ಕ ನೀ.
ಸೆಟ್ ಬೊಕ್ಕಡೆ ಅನ್ನಿ. ಎಸ್, ನೆಕ್ಸ್ಟ್ ಲಾಗ್ ತಿಕ್ಕ. ಬಾಯ್.
ಬಾಯ್ ಬಾಯ್.
ಬಾಯ್ ಎಲ್ಲರಿಗೂ.
ಬಾಯ್.
ಸರಿ, ಬಾಯ್.